ಸ್ವಲ್ಪ ಹಿಂದೆ ಹೋಗ್ಬೇಕು ಸರ್.
ಸರ್ ಸರ್
ಸ್ವಲ್ಪ ಹಿಂದೆ ಹಿಂದೆ
ಸ್ವಲ್ಪ ಹಿಂದೆ ಅಲ್ಲೇ ಕೊಟ್ಬಿಡಿ. ಮುಂದೆ ಮುಂದೆ ಬರಲಿ.
ಬರ್ತಾರೆ ಬಿಡಿ, ಅವ್ರು ಬರ್ತಾರೆ ಅವರು.
ಮುಂದೆ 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 ಸರ್, ಮುಂದೆ ಮುಂದೆ ಬರಲಿ
ಸ್ವಲ್ಪ ಹಿಂದೆ ಸರ್.
ಸರ್ ಮುಂದೆ
ಹಿಂದೆ ಬರ್ಬೇಕು, ಹಿಂದೆ ಬರ, ಹಿಂದೆ ಬರ,
ಸ್ವಾಮೀಜಿ
ಹಿಂದೆ ಬರ.
ಏ ಸ್ವಾಮೀಜಿ ಅವ್ರನ್ನೇ ಮುಂದೆ ಬಿಡಿ.
ಸ್ವಾಮೀಜಿ ಕಾಣ್ತಾ ಇಲ್ಲ ಸ್ವಾಮೀಜಿ ಕಾಣ್ತಾ ಇಲ್ಲ.
ಸರ್, ಸ್ವಾಮೀಜಿ ಕಾಣ್ತಾ ಇಲ್ಲ.
ಹಿಂದೆ ಬಾ,
ಹಿಂದೆ ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸ್ವಾಮೀಜಿ. ಕೈ ಹಾಕ್ಬೇಡಿ ಯಾರುವೆ. Camera camera camera.
Abhi ಕೊಡ. ಏಯ್ ಅಷ್ಟೋಣ.
ಎಲ್ಲರೂ ಕೂಡ ನೆನಪಲ್ಲಿ ಇಟ್ಕೊಳ್ಳುವಂಥ ಒಂದು ಸ್ಮರಣೀಯ ದಿನ. ನೂತನ ಪತ್ರಿಕಾ ಭವನ ಹಾಗೂ ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರ ಸಹಿತ ನಮ್ಮೆಲ್ಲ ಶಾಸಕ ಗಣ್ಯರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಪೀಠಿಕೆಯನ್ನು ಓದಿದಂತಹ ಅಮ್ಮ ರಾಮಚಂದ್ರ ಮತ್ತು ತಂಡದವರಿಗೆ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಿಂದ ಧನ್ಯವಾದಗಳು.
ಆತ್ಮೀಯರೇ, ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ಹಾಗೂ ಮೈಸೂರು ಪತ್ರಕರ್ತರಿಗೆ ಸಂಬಂಧ ಶಾಲೆಗಳು, ವಸತಿ ಪ್ರದೇಶ ಇರುವ ಕಾರಣ ಸಂಘಕ್ಕೆ ಗಣ್ಯರು ಬರುವಂತಹ ಸಂದರ್ಭಗಳಲ್ಲಿ ವಾಹನ ಮತ್ತು ತಂಡದವರು ರಂಗಸ್ವಾಮಿ, ನಾಗೇಶ್ ಪಾಣತಲೆ ಅವರು ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತೀನಿ.
ಆತ್ಮೀಯರೇ, ನಮ್ಮ ಸ್ನೇಹಿತರೆ, ಇಂದಿನ ಸರ್ಕಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಕಾರಣಗಳಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಚಾಮುಂಡೇಶ್ವರಿ ಕ್ಷೇತ್ರದ.
ಏ ಮುಂದೆ ಡೌನ್ ಮಾಡೋಣ.